ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ ವಿಡಿಯೋದಲ್ಲಿ ಆಂಜನೇಯನಿಗೆ ಹಾಕುವಂತಹ ವೀಳ್ಯದೆಲೆ ಹಾರದ ಮಹತ್ವವನ್ನು ನಿಮಗೆಲ್ಲ ತಿಳಿಸ್ಕೊಟ್ಟೆ. ತುಂಬ ಜನ ಕೇಳ್ತಾ ಇದ್ರಿ, ವೀಳ್ಯದೆಲೆ ಹಾರವನ್ನು ಹೇಗೆ ಕಟ್ಟಬೇಕು, ನಮಗೊಂದು ಸ್ವಲ್ಪ ತೋರಿಸ್ಕೊಡಿ ಅಂತ. ಈ ವಿಡಿಯೋದಲ್ಲಿ ನಿಮಗೆ ಯಾವ ಥರ ವೀಳ್ಯದೆಲೆ ಹಾರವನ್ನು ಕಟ್ಟಬೇಕು ಅಂತ ಎರಡು ವಿಧವಾಗಿ ನಿಮಗೆ ತಿಳಿಸ್ಕೊಡ್ತೀನಂತೆ. ಬನ್ನಿ ಸ್ನೇಹಿತರೆ. ಈಗ ನೋಡಿರಿ, ನಾನೊಂದು ಸ್ವಲ್ಪ ವೀಳ್ಯದೆಲೆಗಳನ್ನು ಇಟ್ಕೊಂಡಿದ್ದೀನಿ. ಇದು ಮನೆಯಲ್ಲೇ ಗಿಡದಲ್ಲಿ ಬಿಟ್ಟಿರೋದು, ಸ್ವಲ್ಪನೇ ತೊಗೊಂಡಿದ್ದೀನಿ, ಸುಮ್ಮನೆ ನಿಮಗೆ ಡೆಮೋ ತೋರಿಸೋಣ ಅಂತ ಅಷ್ಟೇ. ಈ ಥರ ಸ್ವಚ್ಛವಾದಂಥ ವೀಳ್ಯದೆಲೆಗಳನ್ನು ನಾವು ತೊಗೋಬೇಕು. ಹರಿದಿರೋದು, ತೂತಾಗಿರೋದು ಈ ಥರ ತರಬಾರ್ದು. ಒಂದು ಸ್ವಲ್ಪ ಮಂತ್ರಾಕ್ಷತೆಯನ್ನು ಇಟ್ಕೊಂಡಿದ್ದೀನಿ ನಿಮಗೆ ತೋರಿಸೋದಕ್ಕೆ. ಮತ್ತು ಇದು ದಾರ, ಯಾವ ದಾರ ಅಂತಂದರೆ ಹಸಿ ದಾರ ಅಂತಲೂ ಕರೀತಾರೆ, ಈ ಹೂ ಕಟ್ಟೋ ದಾರ ಅಂತ ಸಹ ಹೇಳ್ತಾರೆ, ಅಂಗಡಿಗಳಲ್ಲಿ ಸಿಗುತ್ತೆ. ಇದು 5 ಎಳೆ ಇರುತ್ತೆ, 3 ಎಳೆ ಕೂಡ ಸಿಗುತ್ತೆ ಸ್ನೇಹಿತರೆ. ನೀವು 5 ಎಳೆಯಲ್ಲಾದರೂ ಕಟ್ಕೋಬೋದು, ಇಲ್ಲ 3 ಎಳೆಯಲ್ಲಾದರೂ ಕಟ್ಕೋಬೋದು. ಈಗ ಒಂದು ಸೂಜಿಗೆ 2 ಎಳೆ ದಾರವನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ನೀವು ಅರಿಶಿನ ಹಚ್ಬಿಟ್ಟಾದರೂ ಕಟ್ಬೋದು, ಇಲ್ಲಾಂದರೆ ಹಾಗೆ ಬಿಳಿ ದಾರದಲ್ಲೂ ಸಹ ಕಟ್ಕೋಬೋದು. ಈಗ ಈ ಥರ ವೀಳ್ಯದೆಲೆಯನ್ನು ಸ್ವಚ್ಛವಾಗಿ ನಾವು ಫಸ್ಟ್ ತೊಳ್ಕೊಂಡು ನೀಟಾಗಿ ಒರೆಸ್ಕೋಬೇಕು. ಎಲ್ಲೂ ತೂತ ಆಗಿರಬಾರ್ದು, ಹರಿದಿರಬಾರ್ದು, ನೀಟಾಗಿ ಇರಬೇಕು. ಇನ್ನು ಚಿಗುರೆಲೆ ಅಂತೂ ಒಳ್ಳೆ ತುಂಬ ಶ್ರೇಷ್ಠ ಅಂತ ನಿಮ್ಗೆ ಹೇಳಿದೆ. 2 ಎಲೆಗಳನ್ನು ಇಟ್ಟು ಕಟ್ಬೋದು, ಒಂದು ಎಲೆಯನ್ನಿಟ್ಟು ಸಹ ಕಟ್ಬೋದು. ನೆನ್ನೆ ತುಂಬ ಜನ ಕೇಳಿದ್ರಿ ಒಂದು ಎಲೆನಾ 2 ಎಲೆನಾ ಅಂತ. ನೀವು ಎಷ್ಟು ಎಲೆಯನ್ನು ಹಾರವಾಗಿ ಹಾಕ್ತೀರಾ ಅಂತ ಅಂದ್ಕೊತೀರೋ ಅದ್ರ ಮೇಲೆ ಡಿಪೆಂಡು. ಈಗ 16 ಎಲೆ ಅಂತಂದರೆ ಸ್ವಲ್ಪನೇ ಇರುತ್ತಲ್ಲ, ಆವಾಗ ನೀವು ಒಂದೊಂದು ಎಲೆಯನ್ನು ಕಟ್ಕೋಬೋದು ಈ ಥರ. ನೋಡಿರಿ, ಹೀಗೆ ಮತ್ತೆ ತೋರಿಸ್ತೀನಿ ಇನ್ನೊಂದು ಸಲ ಯಾವ ಥರ ಮಡಚಬೇಕು ಅಂತ. ನೋಡಿರಿ, ಹೀಗೆ ಇಟ್ಕೊಂಡು ಒಂದು ಸಲ 2 ಸಲ ಹೀಗೆ ತಿರುಗಿಸ್ಕೊಂಬಿಟ್ರೆ ಈ ಥರ ಆಗುತ್ತೆ ಎಲೆ. ಹೀಗೆ ನೀವು ಕಟ್ತಾ ಹೋಗಬೇಕು. ನಾವು ಹೂ ಕಟ್ತೀವಲ್ವ, ಅದೇ ಥರನೇ ಕಟ್ಟಬೇಕು. ಒಂದು ಸಲ ಹೀಗೆ ತಿರುಗಿಸ್ಕೊಂಡು ಹೂವಿಗೆ ನಾವು ಹೇಗೆ ಗಂಟು ಹಾಕ್ತೀವೋ ಅದೇ ಥರ ಗಂಟನ್ನು ಹಾಕಬೇಕು. ತುಂಬ ಜೋರಾಗಿ ಗಟ್ಟಿಯಾಗಿ ಹಾಕಬಾರ್ದು, ಸುಮ್ಮನೆ ನಿಧಾನಕ್ಕೆ ಗಂಟನ್ನು ಹಾಕಬೇಕು. ಏಕೆಂದರೆ ವೀಳ್ಯದೆಲೆ ತುಂಬ ಸೂಕ್ಷ್ಮ ಅಲ್ವಾ, ಬೇಗ ಹರಿದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೀಗೆ ಎಲ್ಲ ಎಲೆಗಳನ್ನು ಹೀಗೆ ಕಟ್ತಾ ಹೋಗಬೇಕು. ನೋಡಿರಿ, ಹೀಗೆ ಈ ಥರನೂ ನೀವು ಕಟ್ಕೋಬೋದು ಸ್ನೇಹಿತರೆ. ಹೇಳಿದ್ನಲ್ಲ, ಎರಡೆರಡು ಎಲೆಗಳನ್ನು ಇಟ್ಟು ಕಟ್ಬೋದು. ಈಗ 108 ಎಲೆ ಅಂತ ಅಂದ್ಕೊಂಡಿರ್ತಾರೆ ಕೆಲವೊಬ್ಬರು. 108 ಎಲೆ ಒಂದೊಂದು ಕಟ್ಟಿದ್ರೆ ತುಂಬ ದೊಡ್ಡ ಹಾರ ಆಗಿಬಿಡುತ್ತೆ. ಆವಾಗ ನೀವು 2, 4, 5 ಎಲೆ ಇಟ್ಟು ಕಟ್ಕೋಬೋದು ಒಂದೊಂದು ಸಲಕ್ಕೆ. ಇಲ್ಲ 16 ಎಲೆಯನ್ನು ಹಾಕ್ತೀವಿ ನಾವು ಅನ್ನೋರು ಒಂದೊಂದು ಇಟ್ಟು ಸಹ ಕಟ್ಕೋಬೋದು. 48 ಎಲೆ ಅಂತಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಆವಾಗ ನೀವು ಎರಡೆರಡು ಇಟ್ಟು ಕಟ್ಬೋದು. ನೋಡಿರಿ, ಇವಾಗ ಈ ಥರ ಸ್ವಲ್ಪ ಮಂತ್ರಾಕ್ಷತೆಯನ್ನು ನೀವು ಪ್ರಾರ್ಥನೆ ಮಾಡಿ ಹಾಕಬೇಕು ಅಂತ ಹೇಳಿದ್ನಲ್ಲ ನಿನ್ನೆ, ಈ ಥರ ಹಾಕಿಬಿಟ್ಟು ಇದನ್ನು ಮತ್ತೆ ಹೀಗೆ ಸುತ್ತಬಿಟ್ಟು ಕೆಳಗಡೆ ಸ್ವಲ್ಪ ಮಡ್ಚ್ಕೋಬೇಕು. ಯಾಕೆ ಅಂತಂದರೆ ಕೆಳಗಡೆ ಮಂತ್ರಾಕ್ಷತೆ ಉದುರಿ ಹೋಗಬಾರ್ದಲ್ವ, ಹಾಗಾಗಿ ಆ 2 ಎಲೆ ಮಾತ್ರ ಈ ಥರ ಮಂತ್ರಾಕ್ಷತೆ ಹಾಕಿ ಹೀಗೆ ಕಟ್ಟಿದ್ರೆ ನಿಮಗೆ ಪಾಕೆಟ್ ಥರ ಆಗುತ್ತೆ, ಅದು ಕೆಳಗಡೆ ಉದುರೋಗೋ ಚಾನ್ಸಸ್ ಇರೋದಿಲ್ಲ. ನೋಡಿರಿ, ಹೀಗೆ ಮಧ್ಯಕ್ಕೆ ನೀವು ಎರಡು ಎಲೆ ಮಾತ್ರ ಈ ಥರ ಕಟ್ಕೋಬೇಕಾಗುತ್ತೆ. ನಿನ್ನೆ ಹೇಳಿದ್ನಲ್ವ ನಿಮಗೆ, ಹಾಗೇನೆ ಮಂತ್ರಾಕ್ಷತೆಯನ್ನು ಹಾಕಿ ಕಟ್ಕೋಬೇಕು. ಇದು ಒಂದು ಮೆಥಡಲ್ಲಿ ನೀವು ವೀಳ್ಯದೆಲೆ ಹಾರಕ್ಕೆ ಹಾರವನ್ನು ಕಟ್ಕೋಬೋದು ಈ ಥರ. ಇನ್ನೂ ಒಂದು ಮೆಥಡ್ ತೋರಿಸ್ತೀನಿ ಸ್ನೇಹಿತರೆ ನಿಮಗೆ. ಸೂಜಿ ದಾರವನ್ನು ಇಟ್ಕೊಳ್ರಿ. ಸ್ವಲ್ಪ ದೊಡ್ಡ ಸೂಜಿ ಆದರೆ ಪರವಾಗಿಲ್ಲ, ಚಿಕ್ಕ ಚಿಕ್ಕ ಎಲೆ ಇದೆ, ಚಿಗುರು ಎಲೆ ಇದೆ ಅಂತಂದರೆ ಸಣ್ಣ ಸೂಜಿ ತೊಗೊಳ್ರಿ, ಯಾಕಂದರೆ ದೊಡ್ಡದು ಹಾಕಿದ್ರೆ ಹರಿದೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಹೀಗೆ ದಾರವನ್ನು ಸೂಜಿಗೆ ಹಾಕ್ಕೊಂಡು ಎಲೆಯ ಮಧ್ಯಭಾಗದಲ್ಲಿ ಒಂದು ನಾರಿರುತ್ತಲ್ವ ದಪ್ಪನೇದು, ಅಲ್ಲಿ ಹೀಗೆ ಚುಚ್ಕೋಬೇಕು. ಮೇಲ್ಗಡೆ ಸೂಜಿ ಬರಬೇಕು, ಹಾಗೆ ನಾವು ಚುಚ್ಕೊಂಡು ದಾರವನ್ನು ಎಳ್ಕೋಬೇಕು. ಇದೇ ರೀತಿಯಾಗಿ ಎಲ್ಲ ಎಲೆಗಳನ್ನು ಪೋಣಿಸ್ಕೋಬೇಕು. ನೀಟಾಗಿ ತೊಳ್ಕೊಂಡು ಒರೆಸ್ಕೋಬೇಕು. ಯಾವುದೇ ಧೂಳಾಗಲಿ ಅಥವಾ ಚಿಕ್ಕ ಚಿಕ್ಕ ಹುಳಗಳಿರುತ್ತೆ ಒಂದೊಂದು ಎಲೆಗಳಲ್ಲಿ, ಆ ಥರ ಏನೂ ಇರಬಾರ್ದು. ಸ್ವಚ್ಛವಾಗಿ ತೊಳ್ಕೊಂಡು ಒರೆಸ್ಕೊಂಡು ನಾವು ಹಾರವನ್ನು ಮಾಡ್ಕೋಬೇಕು. ನೋಡಿರಿ, ಹೀಗೆ ಹೀಗೆ ಪೋಣಿಸ್ತಾ ಹೋದರೆ ನಿಮಗೆ ಎಲೆಯ ಹಾರ ರೆಡಿ ಆಗುತ್ತೆ. ಹೇಳಿದ್ನಲ್ಲ, ಒಂದೊಂದಿಟ್ಟು ಸಹ ಮಾಡ್ಕೋಬೋದು, ಇಲ್ಲ ಎರಡೆರಡು ಎಲೆಗಳನ್ನು ಇಟ್ಟು ಈ ಥರ ಪೋಣಿಸ್ತಾ ಹೋಗ್ಬೋದು. ನಿಮ್ಮ ಅನುಕೂಲ ಸ್ನೇಹಿತರೆ, ಹೇಗಾದರೂ ಮಾಡ್ಕೋಬೋದು. ಕೆಲವೊಬ್ಬರು ಕಮೆಂಟ್ ಹಾಕಿದ್ರಿ, ದೇವಸ್ಥಾನಗಳಲ್ಲಿ ನಮಗೆ ಅನುಕೂಲ ಇರೋದಿಲ್ಲ, ಹಾಕೋದಿಲ್ಲ, ಮತ್ತು ವಾಪಸ್ ನಮಗೆ ಪ್ರಸಾದ ಕೊಡೋದಿಲ್ಲ ಅಂತ. ನೀವು ಆ ಥರ ಏನಾದರೂ ಸಮಸ್ಯೆ ಇದೆ ಅಂದಾಗ ಎಲ್ಲ ದೇವಸ್ಥಾನಗಳಲ್ಲಿ ಹಾಕ್ತಾರೆ, ಆಂಜನೇಯನ ದೇವಸ್ಥಾನಗಳಲ್ಲಿ ಆ ಥರ ಹಾಕೋದಿಲ್ಲ ಅಂತಂದರೆ ನೀವು ಮನೆಯಲ್ಲೂ ಸಹ ಈ ಥರ ಸೇವೆಯನ್ನು ಮಾಡ್ಕೋಬೋದು. ನೋಡಿರಿ, ಈಗ ರೆಡಿಯಾಗಿದೆ. ಈ ಥರನೂ ಹಾರಗಳನ್ನು ಮಾಡ್ಕೋಬೋದು ಅಥವಾ ಈ ಥರನೂ ಹಾರವನ್ನು ಮಾಡ್ಕೋಬೋದು. ನಿಮ್ಮ ಅನುಕೂಲ ಹೇಗಾಗುತ್ತೋ ಹಾಗೆ ಮಾಡ್ಕೊಳ್ರಿ. ಒಂದು ಸ್ವಲ್ಪ ಜಾಸ್ತಿನೇ ಎಲೆಗಳನ್ನು ತಂದಿಟ್ಕೊಂಡು ನೀವು ಸೇವೆಯನ್ನು ಮಾಡ್ಕೋಬೋದು. ತುಂಬ ಶ್ರೇಷ್ಠವಾದದ್ದು, ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ತುಂಬ ಜನ ಕಮೆಂಟ್ ಹಾಕ್ತಾ ಇರ್ತೀರಾ, ಮನೆಗಳು ಕಟ್ಟೋದು ನಿಂತು ಹೋಗಿದೆ, ತುಂಬ ಸಮಸ್ಯೆ ಇದೆ, ಉದ್ಯೋಗದ್ದು, ವ್ಯಾಪಾರದ್ದು, ಮದುವೆಗಾಗಿ ಸಹ ನೀವು ಹಾಕ್ಬೋದು. ಶನಿಯ ಕಾಟ ಇದ್ದರೆ ಅಥವಾ ಆರೋಗ್ಯದ ತೊಂದರೆ ಇದ್ದರೆ, ಯಾವುದು ಸಮಸ್ಯೆ ಇದ್ರೂ ನೀವು ವೀಳ್ಯದೆಲೆ ಹಾರವನ್ನು ಹಾಕ್ಕೋಬೋದು ಸ್ನೇಹಿತರೆ. ನಿಮ್ಮ ನಿಮ್ಮ ಅನುಕೂಲ ನೋಡಿಕೊಂಡು ಎಷ್ಟಾಗುತ್ತೋ ಅಷ್ಟು ತಂದು ಹನುಮಂತನಿಗೆ ಹಾಕ್ರಿ ಅಂತ ಹೇಳ್ತೀನಿ. ಇದಿಷ್ಟು ವೀಳ್ಯದೆಲೆ ಹಾರವನ್ನು ಹೇಗೆ ಕಟ್ಟೋದು ಅಂತ ನಿಮಗೆ ತೋರಿಸ್ಕೊಟ್ಟೆ. ಸುಮ್ಮನೆ ಡೆಮೋ ತೋರಿಸಿದ್ದೀನಿ ಅಷ್ಟೇ. ನೀವು ಮಾಡ್ಕೊಳ್ಳೋರು ಜಾಸ್ತಿ ತಂದ್ಕೊಂಡು ನೀಟಾಗಿ ಒರೆಸ್ಕೊಂಡು, ತೊಳ್ಕೊಂಡು ಒರೆಸ್ಕೊಂಡು ಕಟ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.